ಕೀರ್ತಿ ಪಾತ್ರ ಪ್ರತಿಯೊಬ್ಬರು ಸಹ ನೋಡಿರ್ತಾರೆ, ತುಂಬಾ ಚೆನ್ನಾಗಿತ್ತು. ಸೊ ಆದ್ರೆ ಕೀರ್ತಿ ಪಾತ್ರ ಎಂಡ್ ಆಗಿತ್ತು. Lakshmi ಬಾರಮ್ಮದ ಮೂಲಕ ಕೀರ್ತಿ ಪಾತ್ರ ಪ್ರತಿಯೊಬ್ಬರು ಎಂಜಾಯ್ ಮಾಡ್ತಾ ಇದ್ರು. ಕೀರ್ತಿ ಪಾತ್ರ ಮುಗಿಯೋಕೆ ಕಾರಣ ಒಂದು ಮೇನ್ ಕಾವೇರಿ. ಸೊ ಕಾವೇರಿನೇ ಕೀರ್ತಿ ಪಾತ್ರನ ಅಂತ್ಯ ಮಾಡಿದ್ದು. ಆದ್ರೆ ಇದೀಗ ಕೀರ್ತಿ ಪಾತ್ರ ಮತ್ತೆ ಆಗಮನವಾಗುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಕಾದು ನೋಡ್ಬೇಕಿದೆ. ಬಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಟ್ವಿಸ್ಟ್. ಯಾಕಂದ್ರೆ ಮೇಲ್ಗಡೆಯಿಂದ ಕೆಳಗಡೆ ಬಿದ್ದಾಗಿರುತ್ತೆ ಕೀರ್ತಿ. ಆದ್ರೆ ಯಾವ ರೀತಿ ಬರೋಕ್ಕೆ ಸಾಧ್ಯ ಎಂಬುದು ಅಭಿಮಾನಿಗಳ ಒಂದು ಪ್ರಶ್ನೆ ಆಗಿರ್ತದೆ. ಕಾದು ನೋಡ್ಬೇಕಿದೆ ಏನ್ ಆಗುತ್ತೆ. ನಿಜಕ್ಕೂ ಕೂಡ ಕೀರ್ತಿ ಪಾತ್ರ ಬರುತ್ತಾ? ಯಾಕಂದ್ರೆ ಕೀರ್ತಿ ಪಾತ್ರ ಬರಕ್ ಚಾನ್ಸಸ್ ಇಲ್ಲ. ಆದ್ರೆ ಬಂದ್ರೆ ಇನ್ನಷ್ಟು ಚೆನ್ನಾಗಿರುತ್ತೆ, ಇನ್ನಷ್ಟು ರೋಚಕತೆಯಿಂದ ಕೂಡೋದು ಗ್ಯಾರಂಟಿ. ಕೀರ್ತಿ ಪಾತ್ರ ತುಂಬಾನೇ ಚೆನ್ನಾಗಿತ್ತು. ಸ್ಟಾರ್ಟಿಂಗ್ ನಲ್ಲೂ ಕೂಡ ಅಷ್ಟೇ, ವೈಷ್ಣವ್ ಜೊತೆ ಬೆರೆಯೋದು ಎಲ್ಲವೂ ಕೂಡ ಚೆನ್ನಾಗಿರೋದು. ಆದ್ರೆ ಈಗ ಕೀರ್ತಿ ಪಾತ್ರ ಬಂದ್ರೆ ಬಹಳಷ್ಟು ಜನರು ಖುಷಿ ಪಡೋದು ಗ್ಯಾರಂಟಿ. ಸೊ ನೋಡೋಣ ಏನಾಗುತ್ತೆ. ಕೀರ್ತಿ ಪಾತ್ರ ಎಲ್ಲರೂ ಮಿಸ್ ಮಾಡ್ಕೊಳ್ತಾ ಇದ್ದಾರೆ, ಕೀರ್ತಿ ಪಾತ್ರ ಎಂಡ್ ಆಗೋಯ್ತಲ್ಲ ಅಂತ. ಅದಕ್ಕಾಗಿ ಬಂದ್ರೆ ಚೆನ್ನಾಗಿರುತ್ತೆ, ಅಭಿಮಾನಿಗಳು ಇನ್ನಷ್ಟು ಎಂಜಾಯ್ ಮಾಡ್ತಾರೆ. Lakshmi ಜೊತೆ ವೈಷ್ಣವ್ ಮದುವೆ ನಡೀತು. ಸೊ ಹೀಗಾಗಿ ಕೀರ್ತಿಗೆ ಬಹಳಷ್ಟು ಕೋಪ, ಬೇಸರ, ಸೊ ಎಲ್ಲವೂ ಕೂಡ ಇತ್ತು, ವೈಷ್ಣವನ ಮದುವೆ ಆಗ್ಲೇಬೇಕು ಅಂತ. ಆದ್ರೂ ಸಾಧ್ಯವಾಗ್ಲಿಲ್ಲ. ಕಾವೇರಿ ಕೂಡ ಮದುವೆನ ಮಾಡ್ಲಿಲ್ಲ. ಸೊ ಹೀಗಾಗಿ ಆ ಕೀರ್ತಿನ ಒಂದು ಕಥೆಯನ್ನ ಸಹ ಮುಗಿಸ್ಬಿಡ್ತಾಳೆ ಕಾವೇರಿ. ನೋಡಿರ್ತೀರ ಅದನ್ನು ಕೂಡ.